ಹರಿ ಕುಣಿದಾನಮ್ಮ ಹರಿ ಕುಣಿದಾನು. ಹರಿ ಕುಣಿದಾನಮ್ಮ ಹರಿ ಕುಣಿದಾನು, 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 ಹರಿ ಕುಣಿದಾನಮ್ಮ ಹರಿ ಕುಣಿದಾನು. ಅರಳೆಲೆ ಮಾಘಾವಿ ಕೊರಳ ಮುತ್ತಿನ ಸರ, ಅರಳೆಲೆ ಮಾಘಾವಿ ಕೊರಳ ಮುತ್ತಿನ ಸರ, ಅರಳೆಲೆ ಮಾಘಾವಿ ಕೊರಳ ಮುತ್ತಿನ ಸರ, ತರುಳೆಯರೊಡಗೂಡಿ ಹರಿ ಕುಣಿದಾನೋ, ತರುಳೆಯರೊಡಗೂಡಿ ಹರಿ ಕುಣಿದಾನೋ, ನಮ್ಮ ಹರಿ ಕುಣಿದಾನೋ, ಹರಿ ಕುಣಿದಾನೋ, ಹರಿ ಕುಣಿದಾನಮ್ಮ ಹರಿ ಕುಣಿದಾನೋ, ಹರಿ ಕುಣಿದಾನಮ್ಮ ಹರಿ ಕುಣಿದಾನೋ. ಅಂದುಗೆ ಅರಳೇಲೆ ಬಿಂದುಲಿ ಬಾಪುರಿ, ಆ ಆ ಆ ಅಂದುಗೆ ಅರಳೇಲೆ ಬಿಂದುಲಿ ಬಾಪುರಿ, ಅಂದುಗೆ ಅರಳೇಲೆ ಬಿಂದುಲಿ ಬಾಪುರಿ, ಚಂದದಿ ನಲಿಯುತ ಹರಿ ಕುಣಿದಾನೋ, ಚಂದದಿ ನಲಿಯುತ ಹರಿ ಕುಣಿದಾನೋ, ಹರಿ ನಮ್ಮ ಹರಿ ಕುಣಿದಾನು, ಹರಿ ಕುಣಿದಾನಮ್ಮ ಹರಿ ಕುಣಿದಾನು, ಹರಿ ಕುಣಿದಾನಮ್ಮ ಹರಿ ಕುಣಿದಾನು, ಹರಿ ಕುಣಿದಾನಮ್ಮ ಹರಿ ಕುಣಿದಾನು. ಉಟ್ಟ ಪಟ್ಟೆಯ ದಟ್ಟಿ ಇಟ್ಟ ಕಾಂಚಿಯ ಧಾಮ, ಉಟ್ಟ ಪಟ್ಟೆಯ ದಟ್ಟಿ ಆ ಆ ಆ ಆ. ಉಟ್ಟ ಪಟ್ಟಿಯ ದಟ್ಟಿ ಇಟ್ಟ ಕಾಂಚಿಯ ಧಾಮ, ಉಟ್ಟ ಪಟ್ಟಿಯ ದಟ್ಟಿ ಇಟ್ಟ ಕಾಂಚಿಯ ಧಾಮ. ದಿಟ್ಟ ಮಲ್ಲರ ಗಂಡ ಹರಿ ಕುಣಿದಾನೋ, ದಿಟ್ಟ ಮಲ್ಲರ ಗಂಡ ಹರಿ ಕುಣಿದಾನೋ, ಹರಿ ಕುಣಿದಾನಮ್ಮ ಹರಿ ಕುಣಿದಾನೋ, ಹರಿ ಕುಣಿದಾನಮ್ಮ ಹರಿ ಕುಣಿದಾನೋ, ಹರಿ ಕುಣಿದಾನಮ್ಮ ಹರಿ ಕುಣಿದಾನೋ, ಹರಿ ಕುಣಿದಾನಮ್ಮ ಹರಿ ಕುಣಿದಾನೋ. ಪರಮ ಭಾಗವತರ ಕೆರೆಯೊಳಾಡುತ್ತ, ಪರಮ ಭಾಗವತರ ಏ ಆ ಆ ಆ ಪರಮ ಭಾಗವತರ ಕೆರೆಯೊಳಾಡುತ್ತ, ಪರಮ ಭಾಗವತರ ಕೆರೆಯೊಳಾಡುತ್ತ, ಪುರಂದರ ವಿಠಲನ ಹರಿ ಕುಣಿದಾನೋ, ಪುರಂದರ ವಿಠಲನ ಹರಿ ಕುಣಿದಾನೋ, ಹರಿ ಕುಣಿದಾನಮ್ಮ ನಮ್ಮ ಹರಿ ಕುಣಿದಾನು, ಹರಿ ಕುಣಿದ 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 ನಮ್ಮ ಹರಿ ಕುಣಿದಾನು.
ತಮಗೆ ಸಂಗೀತ ಸೇವೆಯನ್ನು ಉಣಬಡಿಸುತ್ತಿರುವರು ಮನೋಜ್ ಮಲ್ಲಪ್ಪ ಹೊಸಬಾಳ್, ಹಾರ್ಮೋನಿಯಂ ಮಾಸ್ತರ್, ವೀರೇಶ್ವರ್ ಪುಣ್ಯಾಶ್ರಮ ಗದಗ್ ಸಾಕಿನ್ ಇಂಗಳಗಿ ಹಾಗೂ ತಬಲಾ ವಾದಕರಾಗಿ ಮಲ್ಲಿಕಾರ್ಜುನ್ ಬಿ ಹೂಗಾರ್, ವೀರೇಶ್ವರ ಪುಣ್ಯಾಶ್ರಮ ಗದಗ್. ಸತತ 7 ದಿನಗಳ ಕಾಲ ಸಂಗೀತ ಸುಧೆಯನ್ನು ತಮಗೆ ಉಣಬಡಿಸಲಿದ್ದಾರೆ. ನಯಾನಗರ ಗ್ರಾಮದ ಎಲ್ಲ ಸಮಸ್ತ ಭಕ್ತಾದಿಗಳಲ್ಲಿ ವಿನಂತಿ. ಸುಖದೇವಾನಂದ ಜಾತ್ರಾ ಮಹೋತ್ಸವದ ಅಂಗವಾಗಿ ಮೊದಲ ದಿನದ ಪ್ರವಚನ ಕಾರ್ಯಕ್ರಮ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪರಮ ಪೂಜ್ಯರ ಅಮೃತ ಹಸ್ತಗಳಿಂದ ಉದ್ಘಾಟನೆಗೊಳ್ಳಲಿದ್ದು, ಮೊದಲ ದಿನದ ಈ ಪ್ರವಚನ ಉದ್ಘಾಟನಾ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥವರು ಶಟಸ್ಥಲ ಬ್ರಹ್ಮನಿಷ್ಠ ಶ್ರೀ ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳು, ಕೇದಾರೇಶ್ವರ ಶಾಖಾಮಠ ಮುತ್ನಾಳ್ ಬೆಟ್ಸೂರ್. ಸಾನ್ನಿಧ್ಯವನ್ನು ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಶಿವಮೂರ್ತೇಶ್ವರ ಮಹಾಸ್ವಾಮಿಗಳು, ವಿರಕ್ತ ಮಠ ಅರಳಿಕಟ್ಟಿ ಹಾಗೂ ನೇತೃತ್ವವನ್ನು ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀ ಶ್ರವಣಕುಮಾರ್ ಮಹಾಸ್ವಾಮಿಗಳು ರೋಣ್, ಅಧ್ಯಕ್ಷತೆಯನ್ನು ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀ ಅಮರೇಶ್ವರ ಮಹಾಸ್ವಾಮಿಗಳು ಕವಲಗುಡ್ಡ, ಸಮ್ಮುಖತೆಯನ್ನು ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀ ಲಿಂಗಾನಂದ ಅವಧೂತರು ಶಿವಾನಂದೇಶ್ವರ ಮಠ ಹುಲಿಕಟ್ಟಿ ಹಾಗೂ ಶ್ರೋತ್ರಿಯ ಬ್ರಹ್ಮನಿಷ್ಠ ಶ್ರೀ ಶಿವಾನಂದ ಸರಸ್ವತಿ ಮಹಾಸ್ವಾಮಿಗಳು ದೇವಲಾಪುರ ಹಾಗೂ ಪ್ರವಚನಕಾರರಾಗಿ ಪರಮ ಪೂಜ್ಯ ಶ್ರೀ ಶಾಂತಯ್ಯ ಸ್ವಾಮಿಗಳು ತುರುಮರಿ ಹಾಗೂ ಪರಮ ಪೂಜ್ಯ ಶ್ರೀ ಪಂಚಾಕ್ಷರಿ ಶಾಸ್ತ್ರಿಗಳು ಖೋದಾನ್ಪುರ್ ಇವರು ಭಾಗವಹಿಸಲಿದ್ದು, ಕಾರಣ ಈ ಪ್ರಥಮ ದಿನದ ವಿಶೇಷ ಪ್ರವಚನ ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಕ್ತಾದಿಗಳು ಭಾಗವಹಿಸಿ ಈ ಅಮೃತ ಸುಧೆಯನ್ನು ಕೊಂಡು ಶ್ರೀಗಳ ಆಶೀರ್ವಾದವನ್ನು ಪಡೆದು ಪುನೀತರಾಗಬೇಕಾಗಿ ತಮ್ಮಲ್ಲಿ ವಿನಂತಿ. ಇನ್ನೇನು ಕೆಲವು ಕ್ಷಣಗಳಲ್ಲಿ ಈ ಒಂದು ಪ್ರವಚನ ಕಾರ್ಯಕ್ರಮದ ಉದ್ಘಾಟನಾ ಕಾರ್ಯಕ್ರಮ. ಕಾರಣ ನಯಾನಗರ ಗ್ರಾಮದ ಎಲ್ಲ ಸದ್ಭಕ್ತರು ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಬೇಕಾಗಿ ತಮ್ಮಲ್ಲಿ ವಿನಂತಿ. ದಯಮಾಡಿ ಮಠದ ಮುಂಭಾಗದಲ್ಲಿ ಕುಂತಂಥ ಎಲ್ಲ ಭಕ್ತಾದಿಗಳು ಕೂಡ ವೇದಿಕೆಯ ಮುಂಭಾಗದಲ್ಲಿ ಬಂದು ಕುಳಿತುಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿ. ಆ ಕಡೆ ಈ ಕಡೆ ನಿಂತಂಥ ಎಲ್ಲ ಭಕ್ತಾದಿಗಳು ದಯಮಾಡಿ ವೇದಿಕೆಯ ಮುಂಭಾಗದಲ್ಲಿ ತಮಗಾಗಿ ವ್ಯವಸ್ಥೆ ಮಾಡಲಾಗಿದೆ, ದಯಮಾಡಿ ಅಲ್ಲಿ ಬಂದು ಕುಳಿತುಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿ.
ಮಹಾಶಿವಯೋಗಿಗಳು nayanagara ಶ್ರೀ ಸಿದ್ಧಲಿಂಗ ಯತಿರಾಜರು ಮಧುರುಕಂಡಿ ಈ ಎಲ್ಲ ಗುರುವರ್ಯರ ಪಾದಕಮಲಗಳಿಗೆ ಹಣೆಮಣಿದು ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪೂಜ್ಯರ ಪಾದಕಮಲಗಳಿಗೂ ಹಣೆಮಣಿದು ಈ ಪ್ರವಚನ ಕಾರ್ಯಕ್ರಮ ಪ್ರಾರಂಭಗೊಳ್ಳಲಿದ್ದು, ಮೊದಲಿಗೆ ಪ್ರಾರ್ಥನಾ ಗೀತೆ. ಈ ಪ್ರಾರ್ಥನಾ ಗೀತೆಯನ್ನು ನಡೆಸಿಕೊಡಲಿದ್ದಾರೆ ಸಂಗೀತ ಸೇವೆಗೆ ಅಣಿಯಾಗಿರ್ತಕ್ಕಂಥ ಮನೋಜ್ ಮಲ್ಲಪ್ಪ ಹೊಸಬಾಳ್ ಹಾಗೂ ಮಲ್ಲಿಕಾರ್ಜುನ್ ಬಿ ಹೂಗಾರ್ ಅವರು.
ನೀನಿಟ್ಟ ವರವಲ್ಲವೇ ಸ್ವಾಮಿ ಹೂವು ಹಣ್ಣುಗಳು, ನೀನಿಟ್ಟ ವರವಲ್ಲವೇ ಸ್ವಾಮಿ ಹೂವು ಹಣ್ಣುಗಳು, ನೀ ಕೊಟ್ಟ ವರವಲ್ಲವೇ ಸ್ವಾಮಿ ನಮ್ಮ ಕಣ್ಣುಗಳು. ಈ ಭೂಮಿ ಬಾನು ಈ ದೇಹ ಈ ಪ್ರಾಣ ಎಲ್ಲವೂ ನಿನದಲ್ಲವೇ, ನೀನಿಟ್ಟ ವರವಲ್ಲವೇ ಸ್ವಾಮಿ ಹೂವು ಹಣ್ಣುಗಳು. ಪಂಪಾ ನದಿಯ ನೀರು ಅಲೆಯೆಲ್ಲ ನಿನ್ನದು, ತಂಪಾಗಿ ಸುರಿಯುವ ಮಳೆಯೆಲ್ಲ ನಿನ್ನದು. ಪಂಪಾ ನದಿಯ ನೀರು ಅಲೆಯೆಲ್ಲ ನಿನ್ನದು, ತಂಪಾಗಿ ಸುರಿಯುವ ಮಳೆಯೆಲ್ಲ ನಿನ್ನದು. ಈ ಗಾಳಿ ಈ ನೀರು ಆ ಮುಗಿಲು ಈ ಮಗನು ಎಲ್ಲವೂ ನಿನದಲ್ಲವೇ, ನೀನಿಟ್ಟ ವರವಲ್ಲವೇ ಏ ಸ್ವಾಮಿ ಹೂವು ಹಣ್ಣುಗಳು ನೀ ಕೊಟ್ಟ ವರವಲ್ಲವೇ ಹೇ ಸುಖಾನಂದ ಈ ನಮ್ಮ ಕಣ್ಣುಗಳು. ಗಿಳಿಯ ಕೋಗಿಲೆಗಳ ಸ್ವರವೆಲ್ಲ ನಿನ್ನದು, ಗಿಳಿಯ ಕೋಗಿಲೆಗಳ ಸ್ವರವೆಲ್ಲ ನಿನ್ನದು, ಪಂಚವಾದ್ಯ ಮೇಳಲಯವೆಲ್ಲ ನಿನ್ನದು. ಈ ರಾಗ ಈ ತಾಳ ಈ ಹಾಡು ಈ ಇಂಪು ಎಲ್ಲವೂ ನಿನ್ನದಲ್ಲವೇ, ಏ ನೀನಿಟ್ಟ ವರವಲ್ಲವೇ ಏ ಸ್ವಾಮಿ ಹೂವು ಹಣ್ಣುಗಳು ನೀನಿಟ್ಟ ವರವಲ್ಲವೇ ಏ ಸ್ವಾಮಿ ನಮ್ಮ ಕಣ್ಣುಗಳು. ಗಿಳಿಯ ಕೋಗಿಲೆಗಳ ಸ್ವರವೆಲ್ಲ ನಿನ್ನದು, ಪಂಚವಾದ್ಯ ಮೇಳಲಯವೆಲ್ಲ ನಿನ್ನದು. ಗಿಳಿಯ ಕೋಗಿಲೆಗಳ ಸ್ವರವೆಲ್ಲ ನಿನ್ನದು, ಪಂಚವಾದ್ಯ ಮೇಳಲಯವೆಲ್ಲ ನಿನ್ನದು. ಈ ರಾಗ ಈ ತಾಳ ಈ ಹಾಡು ಈ ಇಂಪು ಎಲ್ಲವೂ.